ಸಾರ್ವಜನಿಕವಾಗಿ ಮಹಿಳೆಯ ಬಟ್ಟೆ ಹರಿದು ಹಾಕಿ ಹಲ್ಲೆ ನಡೆಸಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಬೆಳಗಾವಿಯಲ್ಲಿ ಅಮಾನವೀಯ ಘಟನೆ ನಡೆದಿದೆ. ನಗರದ ವಡ್ಡರವಾಡಿಯಲ್ಲಿ ವೇಶ್ಯಾವಾಟಿಕೆ ಆರೋಪ ಹೊರಿಸಿ ಸಾರ್ವಜನಿಕವಾಗಿ ಮಹಿಳೆಯೊಬ್ಬರ ಬಟ್ಟೆ ಹರಿದು ಹಲ್ಲೆ ಮಾಡಲಾಗಿದೆ. ನೆರೆ ಮನೆಯವರೇ ಹಲ್ಲೆ ಮಾಡಿದ್ದಾರೆ ಎನ್ನುವ ಮಾಹಿತಿ ಸಿಕ್ಕಿದೆ. ಕೃತ್ಯದ ವಿಡಿಯೋ ಮೊಬೈಲ್ ಫೋನ್ಗಳಲ್ಲಿ ಸೆರೆಯಾಗಿದೆ. ಸದ್ಯ ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಈಗ ಅಲ್ಲಿ ಜಾಗದಿಂದ ಜಗಳ ಚಾಲೂ ಐತ್ರಿ ಪೈಲಲಿಂದ್ರ. ಈಗ ಇಲ್ಲಿಲ್ಲ ಅಂದ್ರೂ ಒಂದು 10-20 ಸಲ ಆಗಿರ್ಬೋದು ರೀ ಇದೆಲ್ಲ. ಖರೆ ಈಗ ನಾನು ಮಹಾರಾಷ್ಟ್ರದಿಂದ, ಅಂದ್ರೆ ನಮ್ಮ ಅಣ್ಣ ಇದ್ರು ಪೈಲ ಅಲ್ಲಿ, ಅವ್ರನ್ನೂ ಹಿಂಗೆ ಮಾಡಿ ಆಪ್ರೇಷನ್ ಆದಾಗ ಒದ್ದು ಹಂಗೆ ಹಿಂಗೆ ಮಾಡಿ ಬಡದಾಟ ಮಾಡಿ ಅವ್ರನ್ನೂ ಕಳಿಸಿದ್ರು ರೀ ಅಲ್ಲಿಂದ. ಆಮೇಲೆ ಈಗ ನಾನು ಪುನಾದಿಂದ ಕೊರೋನಾದಾಗ ಬಂದೀನಿ ರೀ ಈ ಕಡೆ. ಆ ಕಡೆ ದುಡ್ಕೊಂಡು ತಿನ್ನಕ್ಕಿದ್ನೆ. ಎಲ್ಲ ಕೆಲಸ ಬಂದ್ ಆದಮೇಲೆ ಈ ಕಡೆ ಬಂದಿದ್ದೆ. ಈ ಕಡೆ ಬಂದಮೇಲೆ ಒಂದು 4 ವರ್ಷ ನಾನು ಅಲ್ಲೇ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ, ನಮ್ಮ ಅವನ ಕೊರೋನಾ ಓಪನ್ ಆದಮೇಲೆ. ಈಗ ಒಂದು ವರ್ಷ 1.5 ವರ್ಷ ಆಯ್ತು ರೀ ನಾ ಇಲ್ಲಿ ಮನೇಲೇ ಅದೀನಿ, ಆರಾಮಿಲ್ಲ ಅಂತ ಬ್ರೇಕ್ ತೊಗೊಂಡು. ನನ್ನ ಅಂಗಡಿ ಇದೆ ರೀ, ಅದು ಬಾಡಿಗೆ ಕೊಟ್ಟಿದ್ದೀನಿ ರೀ. ಈಗ ಏನು ಮಾಡ್ತಾ ಇದಾರೆ ಅಂದ್ರೆ, ಇವಳು ಮನೇಲಿ ಕುಂತು ಹೆಂಗೆ ಮನೆ ನಡೆಸ್ತಾ ಇದ್ದಾಳೆ, ಆಮೇಲೆ ಇವರು ಮಂದಿ ಒಳಗೆ ನಮ್ಮ ಒಳಗೆ ಮಿಕ್ಸ್ ಆಗಂಗಿಲ್ಲ ಅಂತ ಕೇಶಿಂದ ಜಗಳ ಇದನ್ನು ಮುಂದೆ ಬರಿತಾ ಹೋಯ್ತು. 10-20 ಸರಿ ಆಯ್ತು. ಅದೇ ಸಿಟ್ಟಿಟ್ಟಾಕಿ ನಾನು ವೇಶ್ಯ ವ್ಯಾಪಾರ ಮಾಡ್ತೀನಿ, 50 ಜನ ಸಾಯಂಕಾಲ ರಾತ್ರಿ ಬರ್ತಾರೆ, ಆಮೇಲೆ ಮಧ್ಯಾಹ್ನ ಹೋಗ್ತಾರೆ, ಗಂಡಸರು ಪೊಲೀಸ್ ಸ್ಟೇಷನ್ನಲ್ಲಿ ಇಂಥ ಅಸಹ್ಯವಾಗಿ ಮಾತಾಡಿದ್ರೂ ಪೊಲೀಸರು ಏನೂ ಅನ್ನಲಿಲ್ಲ ಸರ್. ಅದಕ್ಕೆ ಗಂಡಸರು ಮಾತಾಡ್ರೆ ಸದ್ಯಕ್ಕೆ ಪೊಲೀಸರು ಏನೂ ಅನ್ನಲಿಲ್ಲ ಸರ್. ನಾವೇ ಆರೋಪಿ ಥರ ನಮ್ಮನ್ನೇ ಇದನ್ನು ಮಾಡಿದ್ರಿ ಸರ. ನಾವೇ ಎದ್ದು ನಿಂತ್ಕೊಂಡಿವಿ, ಅವ್ರು ಹೋಗಿ ಕೂತ್ಕೊಂಡ್ರು ಸರ್. ಅದಕ್ಕೆ ಅವರು ಅಲ್ಲಿ ಬಂದು ಅಸಹ್ಯ ಅಸಹ್ಯವಾಗಿ ಆಕೆ ವೇಶ್ಯಾನೇ ಅಲ್ಲ, ಅದ್ರ ಸಂಬಂಧ ಆಕಿನ ಪೊಲೀಸ್ ಸ್ಟೇಷನಲ್ಲಿ ಇಜ್ಜತ್ ಕೊಡಲಿಲ್ಲ, ಹಂಗೆ ಹಿಂಗೆ. ಆಮೇಲೆ ನನ್ನ ತಾಯಿನ ಬಡ್ದ ಮೇಲೆ ಕಂಪ್ಲೇಂಟ್ ಮಾಡಕ್ಕೆ ಹೋದೆ, ಆವಾಗೂ ಯಾರೂ ಇನ್ಕ್ವೈರಿ ಮಾಡಕ್ಕೆ ಬರಲಿಲ್ಲ ಸರ್. ಸಾಯಂಕಾಲವರೆಗೂ ನಾನು ಹಾದಿ ಕಾದೆ. ಆಮೇಲೆ ಮಳ ಮರುದಿನ ಮತ್ತೆ ಪೊಲೀಸರು ಹತ್ರ ಹೋಗಿದ್ದೆ, ಗೆನೆಯರ್ ಹತ್ರ ಹೋಗಿದ್ದೆ, ಯಾರಾದರೂ ಪ್ರೂಫ್ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂತ ಕೇಸಿ ನನ್ನೇ ಕೇಳ್ತಾ ಇದ್ದಾರೆ. ಯಾಕೆ ಸರ್, ಒಂದು ಹೆಣ್ಣಿಗೆ ತನಗೆ ಅಪಮಾನ ಆದರೆ ತಾನು ಹೊರಡಕ್ಕೆ ಇದನ್ನೇ ಇಲ್ವಾ, ಆಕೆಗೆ ಇದನ್ನೇ ಸಿಗಲ್ವಾ ಸರ್?
ಯಾರಾದರೂ ಬೇಕೇನು ಅದಕ್ಕೆ? ನನ್ನ ಹತ್ರ ಬಡ್ದಿದ್ದು ಪ್ರೂಫ್ ಇದೆ, ಸೀರೆ ಬಿಚ್ಚಿದ್ದು ಪ್ರೂಫ್ ಇದೆ, ನನ್ನ ಹತ್ರ ವೀಡಿಯೋಗಳಿದ್ದಾವೆ, ಅದಕ್ಕಿಂತ ಮುಂಚೆದು ವೀಡಿಯೋಗಳಿದ್ದಾವೆ. ಆಕಿನ ದೊಡ್ಡ ಮಗ ಇದ್ದಾನೆ ಸರ್. ಆಕಿನ ದೊಡ್ಡ ಮಗನ ಹೆಸರು ಬರಿತಾ ಇರಲಿಲ್ಲ ಸರ್ ಆಕಿ. ನನ್ನ ಸಣ್ಣ ಎರಡೇ ಮಕ್ಕಳಿದಾವೆ ಅಂತ ಹೇಳ್ತಾ ಇದ್ಲು ಪೊಲೀಸ್ ಸ್ಟೇಷನಲ್ಲಿ. ನಾ ಹೇಳಿದ ಮೇಲೆ ಅವ್ರು ಬರ್ಕೊಂಡ್ರು ಸರ್. ಮನು ಅಷ್ಟೇಕರ್ ಅಂತ ಆ ಹುಡುಗ ನನ್ನ ಬರಗಡೆಗೆ ನನ್ನ ಎದೆಗೆ ಒದ್ದು, ನನ್ನ ಕೆಳಗಡೆ ಇದು ತುಳಿದು, ಹೊರಗೆ ಜಗ್ಗಿಗೆಶಿಂದ ಎಲ್ಲರೂ ಬಡ್ದಿದ್ದಾರೆ. ನನ್ನ ಮಕ್ಕಳದ ಸೌಂಡ್ ಕೇಳ್ರಿ ಸರ್, ಎಷ್ಟು ಚೀರ್ತಾ ಇದ್ದಾರೆ, ಎಷ್ಟು ಕೂಗಾಡ್ತಾ ಇದ್ದಾರೆ ಇವ್ರು. ನನಗೆ ನ್ಯಾಯ ಬೇಕು ಸರ್. ನಮ್ಮ ತಾಯಿನೂ ಇದು ಇದು ಸರಿ ಮೂರು ನಾಲ್ಕು ಸರಿ ಬಡ್ದಿದ್ದಾಳೆ ಸರ್ ಅವರು. ನನ್ನ ಕೂದಲ ಎಲ್ಲ ನನ್ನ ತಲೆಯಲ್ಲಿ ಗಂಟಾಗಿದೆ ಸರ್. ಸಿವಿಲ್ ಹಾಸ್ಪಿಟಲ್ಗೆ ಹೋಗಿದ್ದೆ, ಅಲ್ಲಿ ಸ್ಕ್ಯಾನಿಂಗ್ ಮಾಡಿದ್ದಾರೆ ಸರ್. ನನ್ನ ತಲೆ ಎಲ್ಲ ನೋಸ್ತಾ ಇದೆ. ನಾ ಇಷ್ಟಿಷ್ಟು ಕೂದಲ ಜಗ್ಗಿ ತೆಗ್ದಿದ್ದಾರೆ ಸರ್. ಹೆಂಗಸರಾಗಿ ಒಂದು ಹೆಣ್ಣಿನ ಪೂಜೆ ಮಾಡ್ತಾರೆ ರೀ ಅವರು, ಪೂಜಾರಿ ಅಂತ. ಅದ್ರ ಸಂಬಂಧ ಅವ್ರ ಪರವಾಗಿ ಎಲ್ಲರೂ ಬರ್ತಾರೆ ರೀ ಸರ್. ಆ ದೇವ್ರ ಪೂಜೆ ಮಾಡೋದೇನೋ, ಒಂದು ಹೆಣ್ಣಿಗೆ ಅಪವಾದ ಹೊರ್ಸೋದೇನೋ. ಅವರು ಪೊಲೀಸರಾದರೂ ಅದು ಒಂದು ಮಾತಂದರು ಸರ್ ಅವ್ರಿಗೆ. ಅವ್ರ ಜನ ಮನೆಗೆ 50 ಜನ ಬರ್ತಾರೆ, ಅದನ್ನು ನೀವು ನಿಮ್ಮ ಹತ್ರ ಏನಾದರೂ ಪ್ರೂಫ್ ಇದೆಯಾ ಅಂತ ಕೇಳಿದರು ಸರ್ ಪೊಲೀಸರು. ಖರೆ ಹತ್ರ ಅವ್ರ ಹತ್ರ ಉತ್ತರನೇ ಇರಲಿಲ್ಲ. ಬಟ್ ಆದ್ರೂ ನಾನು ಇಷ್ಟು ಕೀಳು ಕೀಳಾಗಿ ಮಾತಾಡೋದು, ನಾನು ಮಕ್ಳಿಗೆ ಸಾಲಿಗೆ ಬಿಡೋಕೆ ಹೋಗುವಾಗೂ ನನಗೆ ವಿಚಿತ್ರವಾಗಿ ಮಾತಾಡೋದು, ಅಡ್ಡ ದಾರಿ ತರಬಿ ಕೇಸ್ ವಾಪಸ್ ತಗೋ ಅಂತ ಬ್ಲ್ಯಾಕ್ಮೇಲ್ ಮಾಡೋದು, ನನಗೆ ಧಮ್ಕಿ ಕೊಡೋದು. ಪೊಲೀಸ್ ಸ್ಟೇಷನ್ನಲ್ಲಿ ಸತ್ಯಕ್ಕೆ ಅವ್ರ ಧೈರ್ಯ ಇಷ್ಟು ದೊಡ್ಡದಿದೆ ಸರ್. ಪೊಲೀಸ್ ಸ್ಟೇಷನ್ ಒಳಗೆ ಬಂದು ನಾಲ್ಕು ಗಂಡಸರು ನನಗೆ ಧಮ್ಕಿ ಕೊಡ್ತಾ ಇದ್ದಾರೆ, ಕಂಪ್ಲೇಂಟ್ ವಾಪಸ್ ತಗೋ ಅಂತ. ನೀ ಏನು ಮಾಡ.
ನಮ್ಮ ಮನೆ ನಮ್ಮಪ್ಪ ಅವರು ಎಲ್ಲ ಜಗಳ, ಅವ್ರಿಗೆ ಹಿಂಗೆ ಮಾಡಕತ್ತಾನ, ದೇಶ ಬಿಟ್ಟು ಹೋಗಿ ನಾನು ಇಲ್ಲಿ ಕೆಲ್ಸಕ್ಕೆ ಇಟ್ರು ಒಬ್ಬರು ಮನ್ಯಾಗ.
ನಿಮ್ಮ ಅಪ್ಪನೂ
ನಮ್ಮಪ್ಪರು ರೈಲ್ವೆದಾಗ ಬಿದ್ದು ತೀರ್ಕೊಂಡ್ರಿ. ನಮ್ಮ ಅಪ್ಪಗೂ ಯಾರು ಗಂಡು ಮಕ್ಳು ಹಿಂದಿರಲಿಲ್ಲ. ಅವ್ನು ದರ್ಬಾರ್ ಭಾಳ ಇತ್ತು, ಅವ್ನು ದರ್ಬಾರ್ ಮುಗಿದ್ಬೇಕು ಅವ್ನು ನೆಲಕ್ಕೆ ಹೋಗೋದು ಬಿಟ್ರು. ಆಮೇಲೆ ನಾವು ಎಲ್ಲ ಅಕ್ಕ ತಂಗಿಯರು ಅವ್ರ ಮದುವೆ ಆಗಿ ಹೋದ್ರು. ನಾವು ಒಬ್ಬಾಕಿ ಸಣ್ಣಕ್ಕಿದ್ದೇನೆ ರೀ. ಇಲ್ಲಿ ಮಂದಿ ಮನ್ಯಾಗ ಕೆಲ್ಸಕ್ಕೆ ಇಟ್ಟಿದ್ರಿ, ಬನ್ಸರ್ ಸಿಸ್ಟರ್ ಅಂತ. ಅವರೆಲ್ಲ ತೀರ್ಕೊಂಡ್ರಿ. ಈಗ ನಾವು ಬಂದು ಅಲ್ಲೇ ಮಕ್ಳ ಮರಿ ಎಲ್ಲ ದೊಡ್ಡವ್ರದ್ದು ಮದುವೆ ಎಲ್ಲ ಮಾಡಿದೆ. ಎರಡು ಮಕ್ಳದ್ದು ಅಲ್ಲೇ ನನ್ನ ಜಾಗದಾಗ. ಈಗ ಮಕ್ಕಳನ್ನ ಇವು ಸಣ್ಣ ಮಗನ ಇಟ್ಟಿದ್ದೆ ಅಲ್ಲಿ. ಸಣ್ಣ ಮಗನ ಇರ್ಕೊಡ್ಲಿಲ್ಲ, ಜಗಳ ಮಾಡಿ ಆಪ್ರೇಷನ್ ಆದವ್ನ ಎಲ್ಲಿ ಬೇಕಾದಲ್ಲಿ ಗುದ್ದಿದ್ರು. ಅಣ್ಣ ಆಗ ಅಣ್ಣ ಏನಂದ, ನಾ ಹೇಳ್ತೀನಿ ತಮ್ಮ, ನೀನೇನು ಪೊಲೀಸನ್ನದಾಗ ಹೋಗಬೇಡ. ನನ್ನ ಅಣ್ಣನ ಮಾತು ಕೇಳಿ ಗಪ್ಪಾಗ್ಬಿಟ್ಟ. ಆ ಟೈಮ್ದಾಗ ನಾವು ಇಲ್ಲಿಲ್ಲ. ಅವರು ಎಲ್ಲೇ ಯಾರು ಕೂಡ ಜಗಳ ಆಡೋದು ಅಂತ ಅವ್ರ ನಮ್ಮ ಅಣ್ಣನ ಹೆಂಡತಿ ಅಣ್ಣನ ಮಕ್ಕಳು ಕರ್ಕೊಂಡೋಗಿ ಅವ್ರನ್ನ ಅಲ್ಲಿ ಇಟ್ಕೊಂಡ್ರು. ಅಯ್ಯೋ, ದೊಡ್ಡ ಮಗ ನಮ್ಮ ಕೂಡ ದಿವಸ ಈಗ 5 ವರ್ಷ ಆತ್ರಿ ನಾವು ಬಂದ್ಗಾಸ. ನನ್ನ ಮಗಳು ಈಗ ಬಂದು 1.5 ವರ್ಷ ಆಯಿತು, ಅಲ್ಲೇ ಇದ್ಲು. ಬಂದು 1.5 ವರ್ಷನಾಗ ಎಲ್ಲರೂ ಚಲೋನೇ ಇದ್ರು ನಮ್ಮ ಜೋಡಿ. ಇದ್ರೂ ಹಂಗಲ್ಲ, ಅವ ಇರುವಾಗ, ಮಗ ಇರುವಾಗೆಲ್ಲ ಚಲೋನೇ ಇದ್ರು.
ಚಲೋ ಇದ್ರಂತ.
ಮಗ ಏನು ಊರು ಬಿಟ್ಟು ಹೋದ, ನಮ್ಮ ಕೂಡ ಜಗಳ ಚಾಲು ಮಾಡ್ಯಾರ. ದೊಡ್ಡ ಮಗಗೆ ನಮ್ಗೆ ಕಾಂಪಿಟೇಷನ್ ಬಿದ್ದಂಗೆ ಆಗೈತ್ರಿ. ದೊಡ್ಡ ಮಗ ಅವ್ರ ಜೋಡಿ ಅದಾನ್ರಿ. ಮತ್ತು ನನ್ನ ಮಗಳನ್ನ
ಪೊಲೀಸ್ ಸ್ಟೇಷನ್ದಲ್ಲಿ ಒಂದು crime number 195/2024, ಈ ಸೆಕ್ಷನ್ 115 ಪ್ರಕಾರ BNS registered ಆಗಿದೆ. ಇದರಲ್ಲಿ ಮೂರು ಆರೋಪಿಗಳು ಅವರು ಬೈ ನೇಮ್ ಅವರು ಕೊಟ್ಟಿದ್ದಾರೆ. ಮತ್ತು ಈಗ ಮೂರು ಆರೋಪಿಗಳು ಕೂಡ ನಾವು ಅರೆಸ್ಟ್ ಮಾಡಿದ್ವಿ, ಸೆಕ್ಯೂರ್ ಮಾಡಿದ್ವಿ. ಸೊ ಇದರಲ್ಲಿ ಏನಾಗಿದೆ, ಆ್ಯಕ್ಚುಲಿ ಅವರು ಮತ್ತು ಅವ್ರ ಅಕ್ಕಪಕ್ಕ ಮನೆಯವ್ರ ಜೊತೆಗೆ ಸ್ವಲ್ಪ ಜಗಳ ಆಗಿದೆ.
ಬೇರೆ ಇಶ್ಯೂ ಸಂಬಂಧಪಟ್ಟೆ ಸ್ವಲ್ಪ ಗಲಾಟೆ ಆಗಿದೆ. ಮತ್ತು 13 ತಾರೀಕಲ್ಲಿ ಇದು ಇಶ್ಯೂ ಆಗಿದೆ. ಸೊ 13 ತಾರೀಕಲ್ಲಿ ಇದು ಇಶ್ಯೂ ಆಗಿದೆ. ಮತ್ತು ನಿನ್ನೆ ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ಕೇಸ್ ಕೊಟ್ಟಿದ್ದಾರೆ. ಮತ್ತು ಅವ್ರ ಕಂಪ್ಲೇಂಟ್ ಪ್ರಕಾರ ನಾವು ಒಂದು ಕಂಪ್ಲೇಂಟ್ ತೊಗೊಂಡಿದ್ವಿ. ಮತ್ತು ಈಗ ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ.
ಏನು ಸರ್, ಘಟನೆ ಕಾರಣ ಏನು?
ಘಟನೆ ಕಾರಣ ಅದು ನಾವು ಏನು ತನಿಖೆ ಮಾಡಬೇಕು. ಈಗ ಅವರು ಅಂದರೆ ಅವರ ಅಕ್ಕಪಕ್ಕ ಮನೆಯವರು ಸುಮ್ಮನೆ ಅವ್ರ ಮೇಲೆ ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರಂತೆ ಅವರು ಹೇಳ್ತಾ ಇದ್ದಾರೆ. ಸೊ ಕಾರಣ ಏನಿದೆ?
ಇಲ್ಲ, ಒಂದು ವರ್ಷದಲ್ಲಿ ಮೂರನೇ ಪ್ರಕರಣ ಸರ್ ಇದು.
ಹ್ಞೂ ಹ್ಞೂ
ಮೂರನೇ ಪ್ರಕರಣದಲ್ಲಿ ಇದೇ ಥರನೇ ಬಟ್ಟೆ ಬಿಚ್ಚಿ ಬೀಳ್ತಿದ್ದಾರೆ. ಮಂಡಪುರಿ ಪ್ರಕರಣ ಮಾಸು ಮುನ್ನ ಇನ್ನೊಂದಾಯಿತು. ನಿಮ್ಮ ಕಾನೂನು ಸುವ್ಯವಸ್ಥೆ ಯಾಕೆ ಹದಗೆಡ್ತಾ ಇದೆ?
ಹ್ಞೂ
ಯಾಕೆ ನಿಮ್ಮ ಸಿಬ್ಬಂದಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಇದರಲ್ಲಿ?
ಅದಕ್ಕೆ ನಾನು ಕೂಡ ಈ ವಿಷಯ ಬಗ್ಗೆ ನಾನು ಒಂದು ರಿಪೋರ್ಟ್ DCPಯಿಂದ ನಾನು ಕೇಳಿದ್ದೀನಿ. ಅಂದರೆ ಏನಾಗಿದೆ ಮತ್ತು ಯಾಕೆ ತಕ್ಷಣ ಅದು ಅರೆಸ್ಟ್ ಆಗಿಲ್ಲ, ಅದು ನಾನು ರಿಪೋರ್ಟ್ ನಾನು ಕೇಳಿದ್ದೀನಿ. ಆದರೆ ನಿನ್ನೆ ಅವರು ಸ್ಟೇಷನ್ಗೆ ಬಂದು ಒಂದು ಕೇಸ್ ಕೊಟ್ಟಿದ್ರೆ ಮಾಡಿದ್ವಿ.